ಬೇಕೇ ಬೇಕು, ನ್ಯಾಯ ಬೇಕು. ಬೋಲೋ ಭಾರತ್ ಬೋಲೋ ಭಾರತ್ ಮಾತಾ ಕಿ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕಡೆಗಣಿಸಿದ ಅಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ. ನಿಷ್ಠಾವಂತ ಕಾಂಗ್ರೆಸ್ ಅನ್ನು ಕಡೆಗಣಿಸಿದ ಕಾಂಗ್ರೆಸ್ ಅಯ್ಯಯ್ಯೋ ಅನ್ಯಾಯ. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
बोलो भारत माता की, बोलो भारत माता की। ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ।
ಬೋಲೋ ಭಾರತ್ ಮಾತಾ ಕಿ. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕಡೆಗಣಿಸಿದ ಅಧ್ಯಕ್ಷರಿಗೆ, ನಿಷ್ಠಾವಂತ ಕಾಂಗ್ರೆಸ್ ಅನ್ನು ಕಡೆಗಣಿಸಿದ ಮಂತ್ರಿಗಳಿಗೆ, ವಲಸೆ ಬಂದ
ಇಲ್ಲ, ಹೋಗಿಲ್ಲ. ಕಾಂಗ್ರೆಸ್ ಆಫೀಸ್ ಹತ್ರ ಇಲ್ಲ ಇಲ್ಲ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಹೋರಾಟ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿದೆ ಸರ್ ನ್ಯಾಯ? ಅವನ ಮೂರ್ ದಿವ್ಸಕ್ಕೆ ಬಂದ, ಮೂರ್ ದಿವ್ಸಕ್ಕೆ ಬಂದ ಮೊನ್ನೆ.
ಜಿಲ್ಲಾ ಕಾಂಗ್ರೆಸ್ ಹಾಳು ಮಾಡಿದ್ದು ಇವರು. ಎಲ್ಲಾ ಪಕ್ಷನೂ ಹಾಳು ಮಾಡಿ ಇವತ್ತು ಈ ಮಧು ಬಂಗಾರಪ್ಪನು ನಮ್ಮ ಪಕ್ಷನ ನಮ್ಮ ಜಿಲ್ಲೆಯಲ್ಲಿ ಹಾಳು ಮಾಡಕ್ಕೆ ಬಂದಿರೋದು. ಇದನ್ನ ಈಗ ಇವರು ಅವರು ಉಸ್ತುವಾರಿ ಮಿನಿಸ್ಟರ್ ಮೇಲೆ ನಮ್ಮ ಎ I C C ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ಸಿ ಎಂ ಅವ್ರ ಕ್ರಮ ತಗೊಳಗಿದ್ರೆ ಇಡೀ ರಾಜ್ಯದಾಗ, ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆದಾಗ ಕಾಂಗ್ರೆಸ್ ಹಾಳಾಗಿ ಹೋಗ್ತತೆ. ಅವರು ತಮ್ಮ ಉತ್ತರದ ಮಾತಿಂದ ಒಬ್ಬ ಉಸ್ತುವಾರಿ ಮಿನಿಸ್ಟರ್ ಆಗಿ, ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ನಮ್ಮ ತೊಗರ್ಸಿ ಶಾಲೆ ಒಂದು ಒಳ ಬರ್ರಿ ಅಂದ್ರೆ ಹತ್ತು ನಿಮಿಷ ಒಳ ಬರಲ್ಲ. ಇವರೊಬ್ಬರು ಉಡಾಫೆ ಮಿನಿಸ್ಟರ್ ಅವರು. ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು, ಅವರು ನಮಗೆ ನ್ಯಾಯ ಸಿಗಬೇಕು. ಇಲ್ಲ ಅಂದ್ರೆ ನಾವು ಮುಂದೆ ಬರುವಂಥ ಎಲೆಕ್ಷನ್ಗೆ ನಾವು ಒಂದು ದಿಟ್ಟವಾದ ನಿರ್ಧಾರ ತಗೊಂತೇವೆ. ನಾವು ಮೂವತ್ತೈದು ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದ ದಿಟ್ಟವಂತ ಕಾರ್ಯಕರ್ತರಿಗೆ ಎಲ್ಲ ಇದು ಮಾಡ್ಕೊಂಡ್ ಬಂದವಿ. ಇವರಿಗೆ ಮಾನ ಮರ್ಯಾದೆ ಏನಾರ ಇದ್ರೆ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಉಳಿಸ್ಕೊಬೇಕು. ಇಲ್ಲ ಪಕ್ಷ ಹಾಳಾಕತ್ತೆ. ನೀವು ಮುಂದೆ ಇರತಕ್ಕ ನಮ್ಮ ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಈ ರೀತಿ ಅನ್ಯಾಯ ಆಗ್ತಕ್ಕಂಥದ್ದನ್ನ ನಾವು ಕಾರ್ಯಕರ್ತರು ಇಲ್ಲಿವರೆಗೂ ಸದಾ ತಡ್ಕೊಂಬಂತೀವಿ. ಇನ್ನು ತಡ್ಕೊಂತ ನಮ್ಮ ಶಕ್ತಿ ಇಲ್ಲ. ಈ ನಮ್ಮ ಕ್ಯಾಂಡಿಡೇಟ್ನ ಆರು ದಿನ ಆಯ್ತು ಇಲ್ಲಿ ನಮ್ಮ ಬಿ ಫಾರ್ಮ್ ಕೊಡ್ತೇವೆ ಅಂತೇಳಿ ಇವತ್ತಿಗೂ ನಮ್ಮ ಆ ಕ್ಯಾಂಡಿಡೇಟ್ ಇಲ್ಲಿಗೆ ಬಂದೇ ಇಲ್ಲ. ಯಾರನ್ನು ಸರಿನೂ ಮಾಡಿ.
ಮಾಡಿಲ್ಲ, ಎಲ್ಲಿವರೆಗೂ ಸರಿ ಮಾಡಿಲ್ಲ ಅಂತಂದ್ರೆ ಅವರು ಇಲ್ಲಿ ನಮ್ಮ ನಮ್ಮ ತಾಲೂಕಿನಲ್ಲಿ ನಾವು ಬಿ ಫಾರ್ಮ್ ಅರ್ಜಿ ಹತ್ತು ಜನ ಅರ್ಜಿ ಹಾಕಿದ್ದೀವಿ. ಹತ್ತು ಜನ ಅರ್ಜಿ ಹಾಕಿದ್ರೆ ಬಿ ಫಾರ್ಮ್ ಯಾರು ಕೊಡ್ತಾರೆ ಎಲೆಕ್ಷನ್ನಾಗ ಅವ್ರ ಪರವಾಗಿ ಮಾಡ್ತೀವಿ ಅಂತೇಳಿ ನಾನು ಒಬ್ಬನ ಅರ್ಜಿ ಹಾಕಿದ್ದೇನೆ. ಆದರೆ ನಾವು ಬಿ ಫಾರ್ಮ್ ಕೊಟ್ಟರ ಪರವಾಗಿ ಮಾಡಿ ಎಲೆಕ್ಷನ್ ಮಾಡಿದ್ದಕ್ಕೆ ಇದೇ ಉಸ್ತುವಾರಿ ಮಿನಿಸ್ಟ್ರು ಬೆಂಗಳೂರಿಗೆ ಹೋದ್ರೆ ನಮ್ಮನ್ನು ಕಡೆಗಣಿಸಿದ್ರು. ನೀವ್ಯಾಕೆ ಅವ್ರ ಬಗ್ಗೆ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಇಂಡಿಪೆಂಡೆಂಟ್ ಬಗ್ಗೆ ಸಪೋರ್ಟ್ ಮಾಡೋದು ಇತ್ತಲ್ಲ, ನಿಮ್ಗೆ ಸಸ್ಪೆಂಡ್ ಮಾಡೋದು ಅಂತ ಕೇಳ್ತಾರೆ ಇವರು. ಇವರೊಬ್ಬ ಉಸ್ತುವಾರಿ ಮಿನಿಸ್ಟರ್ ಆಗಿ ಇಡೀ ಜಿಲ್ಲೆಯ ಅರ್ಧ ನಮ್ಮ ಜಿಲ್ಲಾ ಕಮಿಟಿಯರು ಅವರು ಇವನು ಉಸ್ತು ಯಾರು ನಮ್ಮ ಇಂಡಿಪೆಂಡೆಂಟ್ ಅಂತ ಅವ್ರು ಸಪೋರ್ಟ್ ಅವರ ನಮ್ಮನ್ನ ಪಕ್ಷ ನಿಷ್ಠೆ ಇರೋಂಥವ್ರನ್ನ ತುಳಿತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ಇಡೀ ತಾಲೂಕಿನಲ್ಲಿ ಇವರು ಇವರು ಮಾಡ್ತಕ್ಕಂಥ ಅನ್ಯಾಯ ಜಾಸ್ತಿ ಆಗೈತಿ. ಇದ್ರ ಬಗ್ಗೆ ಕ್ರಮ ತಗೊಳ್ಳಂಗಿದ್ರೆ ನಾವು ನಿಷ್ಠವಾದ ಕಾರ್ಯಕರ್ತರು ನಾವು ಒಂದು ತೀರ್ಮಾನ ತಗೋಬೇಕಾಗತ್ತೆ. ನಾವು ಪಕ್ಷನ ಇಲ್ಲಿವರೆಗೂ ಆಸ್ತಿ ಅಂತ ಬಂದಿದ್ದೀವಿ, ನಾವು ಪಕ್ಷನ ನಮಗೆ ದೇವರು ಅಂತ ಇಟ್ಕೊಂಡಿದ್ದೀವಿ. ಇನ್ನು ನಾವು ಪಕ್ಷದ ವಿರುದ್ಧ ನಾವು ಇಲ್ಲಿವರೆಗೂ ಮಾಡಿಲ್ಲ. ಇದರ ಕ್ರಮ ಜರುಗಿಸ್ಲಿಕ್ಕೆ ಉಸ್ತುವಾರಿ ಮಿನಿಸ್ಟರ್ ಮೇನು ಉಸ್ತುವಾರಿ ಮಿನಿಸ್ಟರ್ ಮೇಲೆ ಕ್ರಮ ತಗೋಬೇಕು. ಜಿಲ್ಲಾಧ್ಯಕ್ಷರು ಅವರು ನೆಪ ಮಾತ್ರ, ಜಿಲ್ಲಾಧ್ಯಕ್ಷರು ಮಾತ್ರ ನೋಡಿದ್ರು ಫೋನ್ ಮಾಡಿ ಕೊಡ್ತಾರೆ ಅವರಿಗೆ, ನೀವು ಮಾಡಿ ನೀನು ಅಂತೇಳಿ. ಹಂಗಾಗಿ ಜಿಲ್ಲಾ ಮಂತ್ರಿನ ಪಕ್ಷದಿಂದ ತಕ್ಷಣ ತಕ್ಷಣ ವಜಾ ಮಾಡಬೇಕು, ಬೇರೆ ನೇಮಕ ಮಾಡಬೇಕು.
ಸರ್, ಶಿಕಾರಿಪುರ ಮೂರು ಮೂರು ಬಾರಿ ಪುರಸಭಾ ಮೆಂಬರ್ ಸರ್ ನಾವು.
ಇಲ್ಲ
ಮಂತ್ರಿ ಮಧು ಬಂಗಾರಪ್ಪರು ಮಧು
ಇಲ್ಲ ಮುಂದಿನ
ಸರ್,
ಮಧು
ಮುಂದಿನ ನಿರ್ಧಾರ ಏನು ಸರ್?
ಮೂರ್ ಮೂರು ಬಾರಿ
ಪಕ್ಷೇತರ ಪಕ್ಷೇತರ ಯಾರಿಗಾರ ನಿಲ್ಲಿಸ್ತೀರಾ ಅಥವಾ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ, ಏನ್ ಮಾಡ್ತೀರಾ?
ಮುಂದಿನ ನಿರ್ಧಾರ ಸರಿಯಾದ ರೀತಿ
ಬೇಕೇ ಬೇಕು, ಬೇಕೇ ಬೇಕು.
ನಾವು ಕಾಂಗ್ರೆಸ್.
ನಾವು ಶಿಕಾರಿಪುರದಿಂದ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪಾಲಾಕ್ಷ ಅಂತಂದು ನಾವು ಸುಮಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂತ ಬಂದಿದ್ದೀವಿ. ಈಗ ಬಂದಿರೋ ಉದ್ದೇಶ ಏನಂತಂದರೆ, ನಾವು ಶಿಕಾರಿಪುರದಲ್ಲಿ ನಾಮಿನಿ ಏನನ್ನ ಲೀಸ್ಟ್ ಮಾಡಿ ಕಳಿಸಿದ್ರಲ್ಲ, ನಮ್ಮನ್ನೆಲ್ಲ ಕಳಿಸಿದ್ರು. ಇವಾಗ ಏನು ಬಂಡಾಯ ಅಭ್ಯರ್ಥಿ ಆಗಿದ್ರಂಥ ವ್ಯಕ್ತಿ ಅವರು ಏ ನಮ್ಮ ನಾಮಿನಿಗಳ್ನ ಮಾಡಬೇಕು ಅಂತಂದು ನಮ್ಮನ್ನ ನಾಮಿನಿ ಕಳಿಸಿದಂಥವನ್ನೆಲ್ಲ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅದಕ್ಕೋಸ್ಕರ ನಾವು ಪಕ್ಷದಲ್ಲಿ ನಿಷ್ಠಾವಂತ ದುಡಿದು ಲೀಡ್ರ್ ಆಗ್ಬೇಕು ಅಂತಲೇ ಮನೆ ಕೆಲಸ ಪಕ್ಷಗಳು ಬಿಟ್ಟು ನಾವು ದುಡ್ಕೊಂತ ಬಂದಿರೋದು. ನಾವು ಲೀಡ್ರ್ ಆಗ್ಬೇಕು ಅನ್ನೋ ಆಸೆ ಹಿಡ್ಕೊಂಡು ನಮಗೇನೋ ಒಂದು ಅಧಿಕಾರ ಸಿಗ್ತದೆ ಅನ್ನೋ ಭಾವನೆ ಹಿಡ್ಕೊಂಡು ಪ್ರತಿಯೊಬ್ಬರು ಸಹ ಪಕ್ಷದಲ್ಲಿ ದುಡಿತೇವೆ. ಈಗ ನಾವು ಪಕ್ಕಾ ಬಿ ಜೆ ಪಿ ವಿರುದ್ಧವಾಗಿ ಹೋರಾಟ ಮಾಡ್ಕೊಂತ ಶಿಕಾರಿಪುರದಲ್ಲಿ ನಮ್ಮ ನಮ್ಮನ್ನು ಐಡೆಂಟಿಫೈ ಬರೀ ನಮ್ಮನ್ನು ನೋಡ್ತಿದ್ದಂಗೆ ಇವ್ರು ಕಾಂಗ್ರೆಸ್ನವರು ಅನ್ನೋ ಮಟ್ಟಕ್ಕೆ ನಾವು ಇವತ್ತು ಗುರುತಿಸ್ಕೊಂಡಿದ್ದೀವಿ. ಈಗ ಪಕ್ಷೇತರ ಅಭ್ಯರ್ಥಿಗಳು ಅವರು ಉಸ್ತುವಾರಿ ಸಚಿವರನ್ನ ಮಧುಣ್ಣವ್ರನ್ನ ಅವರಿಗೆ ಈ ಎಲೆಕ್ಷನ್ ಟೈಮ್ನಲ್ಲಿ ಅವ್ರಿಗೆ ಏನೇನೋ ಕಿವಿ ಮಾತು ಹೇಳಿ ನಮ್ಮನ್ನು ಎಲ್ಲ ಡಿಲೀಟ್ ಮಾಡಿ ಅವರು ಅವ್ರ ಪಕ್ಷದಲ್ಲಿ ಅವರಿಗೆ ಪಕ್ಷೇತರ ಅಭ್ಯರ್ಥಿ ದುಡ್ದಂಥ ವ್ಯಕ್ತಿಗಳನ್ನ ಅವರು ಇಂಡಿಪೆಂಡೆಂಟ್ ಆದಂಥ ವ್ಯಕ್ತಿಗಳನ್ನ ಅವ್ರನ್ನೂ ನಾಮಿನಿಗಳನ್ನ ಮಾಡಬೇಕು ಅಂತಂದು ಶಿಫಾರಸು ಮಾಡಿದ್ದಾರೆ. ಇದು ಪಕ್ಷದಲ್ಲಿ ಅವ್ರು ಮಾಡಿರೋದು ಪಕ್ಕಾ ಬಿ ಜೆ ಪಿ ಇರ್ತಕ್ಕಂಥ ಹುಡುಗರನ್ನ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಗಲಾಟೆ ಮಾಡಿ ಕೇಸ್ಗಳು ಮಾಡ್ಕೊಂಡು ಅವರು ವಿರುದ್ಧವಾಗಿ ನಾವು ಮಾಡ್ಕೊತ ಬಂದಿದ್ದೀವಿ. ನಮ್ಮನ್ನು ಉದ್ದೇಶಪೂರ್ವಕವಾಗಿ ನಮ್ಮನ್ನು ತಗ್ಸಿದ್ದಾರೆ. ಇದು ಜಿಲ್ಲಾ ಮಂತ್ರಿಗಳು ಸಹ ಇದನ್ನು ಗಮನ ಹರಿಸಿ ಅವರಿಬ್ಬರು ನಮ್ಮನ್ನು ಅವ್ರನ್ನ ಕೂರಿಸಿ ನಮ್ಮನ್ನು ಅವ್ರನ್ನ ಕೂರಿಸಿ ಪ ಇವನ್ನ ನ್ಯಾಮಿಗಳನ್ನ ಹಂಚಿದ್ರೆ ಇದು ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಮುಂದಾದರೂ ಇದನ್ನು ಸರಿಪಡಿಸ್ಬೇಕು. ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಕೆ ಪಿ ಸಿ ಸದಸ್ಯರಂತ ಮಾಲ್ತೇಶಣ್ಣವರ ಅವ್ರನ್ನೂ ಸಹ ಕುಂದಿರ್ಸ್ಕೊಂಡು ವಿಶ್ವಾಸ ತಗೊಂಡು ಇದನ್ನೆಲ್ಲ ಮಾಡಿದರೆ ಈ ಒಂದು ಅಚಾತುರ್ಯ ಘಟನೆ ನಡೀತಿಲ್ಲ ಅಂತಂದು ನಾನು ಭಾವಿಸ್ತೇನೆ. ದಯಮಾಡಿ ಉಸ್ತುವಾರಿ ಸಚಿವರು ಇದನ್ನು ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೇನೆ.
ಏನು ಈ ದಿವಸ ನಾವು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಎದುರಿಗೆ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ನಾವು ಶಿಕಾರಿಪುರದ ಮೂಲ ಕಾಂಗ್ರೆಸ್ಸಿಗರು. ವಿಧಾನಸಭಾ ಚುನಾವಣೆಯಲ್ಲಿ ಮೂಲ ಕಾಂಗ್ರೆಸ್ನರಿಗೆ ಪಕ್ಷದ ಅಭ್ಯರ್ಥಿ ನಮ್ಮ ಗೋಣಿ ಮಾಲ್ತೇಶಣ್ಣರಿಗೆ ಬಿ ಫಾರ್ಮ್ ಕೊಟ್ಟಿದ್ರು. ಅದರಂತೆ ನಾವೆಲ್ಲರೂ ದುಡ್ಕೊಂಡು ಬಂದ್ವಿ. ನಾವಿಲ್ಲಿರ್ತಕ್ಕಂಥವ್ರು ಈ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆ ಎಲ್ಲ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಮೂಲ ಕಾಂಗ್ರೆಸ್ಸಿಗರು ಪಕ್ಷ ಯಾರು ಅಭ್ಯರ್ಥಿ ಆಗ್ತೈತಿ ಅವರಿಗೆ ದುಡ್ಕೊಂಡು ಬಂದಿರತಕ್ಕಂಥ ಮೂಲ ಕಾಂಗ್ರೆಸ್ಸಿಗನವರು. ಆ ಮೂಲ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ದುಡ್ಕೊಂಡು ಬಂದಿರತಕ್ಕಂಥ ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಪಟ್ಟ ಅಡ್ಜಸ್ಟ್ಮೆಂಟ್ ಅನ್ನೋ ಮಾತುಗಳು ಆಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಅದ್ರ ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಒಬ್ಬರು ಬಿ ಜೆ ಪಿಯಿಂದ ಬಂದಂಥ ವ್ಯಕ್ತಿ ಇಂಡಿಪೆಂಡೆಂಟ್ ಚುನಾವಣೆಯನ್ನು ಮಾಡ್ತಾರೆ. ಚುನಾವಣೆ ಮಾಡಿ ವಿಧಾನಸಭಾ ಚುನಾವಣೆ ಮುಗಿದ ನಂತರ ಅವ್ರನ್ನ ನಮ್ಮ ಜಿಲ್ಲಾ ಕಮಿಟಿಯವರು ಹಾಗೂ ಎಲ್ಲರೂ ಪದಾಧಿಕಾರಿಗಳು ಸೇರಿ ಅವ್ರನ್ನ ಸೇರ್ಪಡೆ ಅಂತ ಕಾರ್ಯಕ್ರಮನ ಶಿಕಾರಿಪುರದಲ್ಲಿ ಮಾಡ್ತಾರೆ, ಒಗ್ಗಟ್ಟ ಹೋಗೋಣ ಅಂತ ಹೇಳ್ತಾರೆ. ತದನಂತರದಲ್ಲಿ ಸರ್ಕಾರದಿಂದ ನಾಮನೇ ನಾಮನಿರ್ದೇಶನ ಮಾಡೋಂಥ ಸಂದರ್ಭದಲ್ಲಿ ಮೊದಲ ಪ್ರಾಶಸ್ತ್ಯವನ್ನು ಮೂಲ ಕಾಂಗ್ರೆಸ್ಸಿಗರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯವರಿಗೆ ಕೊಡಬೇಕಾಯಿತು. ಅದನ್ನು ಕಡೆಗಣನೆ ಮಾಡಿ ಇಂಡಿಪೆಂಡೆಂಟ್ ಬಂದಿರತಕ್ಕಂಥ ವ್ಯಕ್ತಿ ಮತ್ತು ಅವರ ಕಡೆಯರಿಗೆ ಪ್ರಾಶಸ್ತ್ಯನ ಕೊಟ್ಟಿದ್ದಾರೆ. ಈಗ ನಾವು ಮೂಲ ಕಾಂಗ್ರೆಸ್ಸಿಗರು ಕಳಿಸಿರ್ತಕ್ಕಂತಹ ನಾಮನಿರ್ದೇಶನ ಹೆಸರುಗಳನ್ನು ತಡೆ ಹಿಡಿದಿದ್ದಾರೆ. ಮುಂದೆ ಈಗ ಈ ಲೋಕಸಭೆ ಚುನಾವಣೆ ಘೋಷಣೆ ಆಗಿದೆ. ಇದನ್ನು ತಕ್ಷಣ ಮಾನ್ಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧ್ಯಕ್ಷರು ಕರೆದು ಸಭೆಯನ್ನು ಕರೆದು ಈ ಡ್ಯಾಮೇಜ್ ಕಂಟ್ರೋಲ್ ಮಾಡದೆ ಹೋದರೆ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತದೆ. ಕೂಡಲೇ ಇದನ್ನ ಜಿಲ್ಲಾಧ್ಯಕ್ಷರು, ಮಂತ್ರಿಗಳು ಸರಿಪಡಿಸಬೇಕು. ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ನಾವು ಈಗ ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಕೆ ಪಿ ಸದಸ್ಯ ಮಾಲ್ತೇಶಣ್ಣವರು ನೇತೃತ್ವದಲ್ಲಿ ಮತ್ತೊಂದು ಮೀಟಿಂಗನ್ನು ಮಾಡಿ ಮುಂದಿನ ನಿರ್ಧಾರವನ್ನು ನಾವು ತಿಳಿಸ್ಲು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.